ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷ್ಯಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ ಪ್ರಥಮ ಅಧ್ಯಾಯದ ಮೂವತ್ತೊಂದನೆಯ ಮಂತ್ರವನ್ನು ಗಮನಿಸೋಣ. ಸವಿತುಸ್ತ್ವ ಎಂಬ ಈ ಮಂತ್ರದ ಋಷಿ ಪರಮೇಷ್ಟೇ ಪ್ರಜಾಪತಿ. ಎಲ್ಲ ಮಂತ್ರಕ್ಕೂ ಯಜ್ಞ ದೇವತೆ. ಪೂರ್ವಾರ್ಧದಲ್ಲಿ ಜಗತಿ ಛಂದಸ್ಸು, ನಿಷಾದ ಸ್ವರ. ತೇಜೋಸಿ ಎಂಬ ಮಂತ್ರಕ್ಕೆ ಅನುಷ್ಠುಪ್ ಛಂದಸ್ಸು, ಗಾಂಧಾರ ಸ್ವರ. ಆ ಯಜ್ಞವು ಹೀಗೆ ಎಲ್ಲ ಪದಾರ್ಥಗಳನ್ನು ಪವಿತ್ರಗೊಳಿಸುತ್ತದೆ ಎಂಬುದನ್ನು ಈ ಮುಂದಿನ ಮಂತ್ರವು ಉಪದೇಶಿಸುತ್ತದೆ.
ಸವಿತುಸ್ತ್ವಾ ಪ್ರಸವ उत्पुनाम्यच्छिद्रेण पवित्रेण सूर्यस्य रश्मिभिः। सवितुर्वः प्रसव उत्पुनाम्यच्छिद्रेण पवित्रेण सूर्यस्य रश्मिभिः। तेजो असि शुक्रमस्यमितमसि धाम नामासि प्रियम् देवानामनाधिष्ठम् देवयजनमसि।
ಈ ಮಂತ್ರದ ಅನ್ವಯಾರ್ಥವು ಹೀಗಿರುವುದು: ಸವಿತುಹು ಪರಮೇಶ್ವರನ ಅಥವಾ ಸೂರ್ಯಲೋಕದ, ತ್ವಾ ಪರಮೇಶ್ವರನಾದ ನಿನ್ನನ್ನು ಪೂಜಿಸಿ ಅಥವಾ ಯಜಮಾನನನ್ನು ಅಥವಾ ಆ ಯಜ್ಞವನ್ನು, ಪ್ರಸವೇ ಸರ್ವ ಪದಾರ್ಥಗಳು ಪ್ರಕೃಷ್ಟವಾಗಿ ಉಂಟಾಗುವ ಈ ಜಗತ್ತಿನಲ್ಲಿ ಉತ್ಪುನಾಮಿ ಉತ್ಕೃಷ್ಟವಾಗಿ ಪವಿತ್ರಗೊಳಿಸುತ್ತೇನೆ. ಅಚ್ಛಿದ್ರೇಣ ಛಿದ್ರರಹಿತವಾದ ನಿರಂತರವಾದ, ಪವಿತ್ರೇಣ ಚರಾಚರಾತ್ಮಕನಾದ ಪರಮೇಶ್ವರನ ಅಥವಾ ಪ್ರಕಾಶಮಯವಾದ ಸೂರ್ಯಲೋಕದ ಶುದ್ಧ ಗುಣದಿಂದ, ಸೂರ್ಯಸ್ಯ ಸರ್ವಜ್ಞನಾದ ಪರಮೇಶ್ವರನ ಅಥವಾ ಚರಾಚರ ಜಗತ್ತನ್ನು ಪ್ರಕಾಶಪಡಿಸುವ ಸೂರ್ಯಲೋಕದ ರಶ್ಮಿಭಿಹಿ ಪ್ರಕಾಶಕ ಗುಣಗಳಿಂದ ಅಥವಾ ಕಿರಣಗಳಿಂದ, ಸವಿತುಹು ಪರಮೇಶ್ವರನ ಅಥವಾ ಸೂರ್ಯಲೋಕದ, ವಹ ಯಜ್ಞಕರ್ತೃಗಳಾದ ನಿಮ್ಮನ್ನು ಅಥವಾ ಈ ಯಜ್ಞ ಕಾರ್ಯಗಳನ್ನು, ಪ್ರಸವೇ ಎಲ್ಲ ಪದಾರ್ಥಗಳು ಪ್ರಕೃಷ್ಟವಾಗಿ ಉಂಟಾಗುವ ಈ ಜಗತ್ತಿನಲ್ಲಿ, ಅಚ್ಛಿದ್ರೇಣ ನಿರಂತರವಾದ, ಪವಿತ್ರೇಣ ಶುದ್ಧಿಕಾರಕ ಗುಣದಿಂದ, ಸೂರ್ಯಸ್ಯ ಐಶ್ವರ್ಯ ಪ್ರದನಾದ ಪರಮೇಶ್ವರನ ಅಥವಾ ಐಶ್ವರ್ಯ ಕಾರಣಗಳನ್ನು ಪ್ರೇರಿಸುವ ಪ್ರಾಣದ, ರಶ್ಮಿಬಿಹಿ ಅಂತಹ ಪ್ರಕಾಶಕ ಅಂತಃ ಪ್ರಕಾಶಕ ಗುಣಗಳಿಂದ ತೇಜಃ ಪರಮಾತ್ಮನಾದ ನೀನು ಸ್ವಪ್ರಕಾಶ ಸ್ವರೂಪನಾಗಿ ಅಥವಾ ಸೂರ್ಯಲೋಕವು ಪ್ರಕಾಶ ಹೇತುವಾಗಿ ಅಸಿ ಆಗಿದ್ದೀಯೇ ಅಥವಾ ಆಗಿದೆ. ಶುಕ್ರಂ ಪರಮಾತ್ಮನಾದ ನೀನು ಪರಿಶುದ್ಧನಾಗಿ ಅಥವಾ ಸೂರ್ಯಲೋಕವು ಪರಿಶುದ್ಧಿ ಹೇತುವಾಗಿ ಅಸಿ ಇದ್ದೀಯೇ ಅಥವಾ ಇದೆ. ಅಮೃತಂ ಪರಮಾತ್ಮನಾದ ನೀನು ಅಮೃತಾತ್ ಅಮೃತಾತ್ಮಕನು ಅಂದರೆ ಮೋಕ್ಷ ಸುಖಾತ್ಮಕನು ಅಥವಾ ಸೂರ್ಯಲೋಕವು ಪ್ರಕಾಶಕವಾದುದು ಅಸಿ ಆಗಿದ್ದೀಯೇ ಅಥವಾ ಆಗಿದೆ. ಧಾಮ ಸರ್ವ ಪದಾರ್ಥಗಳ ಆಧಾರವಾಗಿ, ನಾಮ ನಾಮಸ್ಮರಣೀಯನಾಗಿ ನಮಸ್ಕರಣೀಯನಾಗಿ ಅಥವಾ ಜಲಕ್ಕೆ ಕಾರಣವಾಗಿ ಅಸಿ ಆಗಿದ್ದೀಯೇ ಅಥವಾ ಆಗಿದೆ. ಪ್ರಿಯಂ ಪ್ರೀತಿಕಾರಕವಾದ, ದೇವಾನಾಂ ವಿದ್ವಾಂಸರ ಅಥವಾ ದಿವ್ಯ ಗುಣಗಳ, ಅನಾದೃಷ್ಟಂ ಯಾರಿಂದಲೂ ಪ್ರತಿಭಟಿಸಲಾಗದ ಅಥವಾ ದುರ್ಗಂಧಾದಿ ದೋಷಗಳಿಂದ ದೂಷಿತವಾಗದ, ದೇವಯಜನಂ ವಿದ್ವಾಂಸರಿಂದ ಪೂಜಿಸಲ್ಪಡುವವನು ಅಥವಾ ದೇವತೆಗಳನ್ನು ಪೂಜಿಸುವ ಸಾಧನವು ಅಸಿ ಆಗಿದ್ದೀಯೇ ಅಥವಾ ಯಜ್ಞವು ಆಗಿದೆ. ಈ ಮಂತ್ರದ ವ್ಯಾಖ್ಯಾನವು ಹೀಗಿರುವುದು. ಯಜ್ಞವು ಪರಮೇಶ್ವರನ ಈ ಜಗತ್ತಿನಲ್ಲಿ ನಿರಂತರವಾದ ಪವಿತ್ರಕಾರಕ ಗುಣಗಳಿಂದ ಗುಣದಿಂದ ಸೂರ್ಯ ಕಿರಣಗಳೊಡನೆ ಸೇರಿ ಸರ್ವ ಪದಾರ್ಥಗಳನ್ನು ಪವಿತ್ರಗೊಳಿಸುತ್ತದೆ. ನೆನಪಿರಲಿ, ಈ ಮಂತ್ರವು ವಿಶೇಷವಾಗಿ ಹೇಗೆ ಯಜ್ಞವು ಎಲ್ಲ ಪದಾರ್ಥಗಳನ್ನು ಪವಿತ್ರಗೊಳಿಸುತ್ತದೆ ಎಂಬುದನ್ನು ತಿಳಿಸುತ್ತಿದೆ. ಈಶ್ವರನಾದ ನಿನ್ನನ್ನು ಪೂಜಿಸಿ ಯಜಮಾನನನ್ನು ಅಥವಾ ಆ ಯಜ್ಞವನ್ನು ಪವಿತ್ರಗೊಳಿಸುತ್ತೇನೆ. ಈ ಯಜ್ಞದಿಂದ ಸರ್ವ ಪದಾರ್ಥಗಳನ್ನು ನಿರಂತರವಾಗಿ ಪವಿತ್ರಗೊಳಿಸುತ್ತೇನೆ. ಓ ಪರಮಾತ್ಮನೇ, ನೀನು ತೇಜೋರೂಪನು, ಪರಿಶುದ್ಧನು, ಮೋಕ್ಷ ಸುಖರೂಪನು, ಸರ್ವಾಧಾರನು, ನಮಸ್ಕಾರ್ಯನು, ಪ್ರೀತಿ ಪಾ ಪ್ರೀತಿಕಾರಕನು, ಭಯರಹಿತನು, ವಿದ್ವಾಂಸರಿಂದ ಪೂಜಿಸಲ್ಪಡುವನು. ಆದುದರಿಂದ ನಿನ್ನನ್ನೇ ನಾನು ಆಶ್ರಯಿಸುತ್ತೇನೆ ಎಂಬುದಾಗಿ ಮೊದಲನೆಯ ಅನ್ವಯಾರ್ಥವಾಗಿದೆ. ಇನ್ನೊಂದು ರೀತಿಯಲ್ಲಿ ಈ ಯಜ್ಞವು ಪ್ರಕಾಶ ಹೇತುವಾದುದು, ಶುದ್ಧಿಕಾರಕವಾದುದು, ಪ್ರಕಾಶಕವಾದುದು, ಸರ್ವಾಧಾರಕವಾದುದು, ಜಲಕ್ಕೆ ಕಾರಣವಾದುದು, ವಿದ್ವಾಂಸರಿಗೆ ಪ್ರಿಯವಾದುದು, ದುರ್ಗಂಧಾದಿ ದೋಷರಹಿತವಾದುದು, ದೇವತೆಗಳ ಅಥವಾ ಪರಮೇಶ್ವರನ ಪೂಜಾ ಸಾಧನವಾದುದು. ಆದ ಕಾರಣ ನಾನು ಈ ಯಜ್ಞದಿಂದ ಈಶ್ವರನ ಈ ಜಗತ್ತಿನಲ್ಲಿ ನಿರಂತರವಾದ ಪವಿತ್ರಕಾರಕ ಗುಣದಿಂದ ಹಾಗೂ ಸೂರ್ಯಲೋಕದ ಕಿರಣಗಳಿಂದ ನಿಮ್ಮನ್ನು, ಅಂದರೆ ಎಲ್ಲ ಜನರನ್ನು ಮತ್ತು ಎಲ್ಲ ಪದಾರ್ಥಗಳನ್ನು ಪವಿತ್ರಗೊಳಿಸುತ್ತೇನೆ ಎಂಬುದಾಗಿ ಎರಡನೆಯ ಅನ್ವಯಾರ್ಥವಾಗಿದೆ. ಒಟ್ಟಿನಲ್ಲಿ ಈ ಮಂತ್ರದ ಭಾವಾರ್ಥವು ಹೀಗಿರುವುದು.
ಈಶ್ವರನು ಯಜ್ಞವಿದ್ಯೆಯ ಫಲವನ್ನು ತಿಳಿಸಿಕೊಡುತ್ತಾನೆ. ಹೇಗೆಂದರೆ, ಮನುಷ್ಯರಾದ ನೀವು ಯಥಾವತ್ತಾಗಿ ಆಚರಿಸಿದ ಯಜ್ಞವು ಸೂರ್ಯ ಕಿರಣಗಳೊಂದಿಗೆ ಹೋಗಿ ಸೇರುತ್ತದೆ. ಸೂರ್ಯಲೋಕವು ತನ್ನ ನಿರಂತರವಾದ ಪವಿತ್ರಕಾರಕ ಗುಣದಿಂದ ಎಲ್ಲ ಪದಾರ್ಥಗಳನ್ನು ಪವಿತ್ರಗೊಳಿಸುತ್ತದೆ. ಆ ಯಜ್ಞವು ಅದರ ಮೂಲಕ ಸೂರ್ಯ ಕಿರಣಗಳಿಂದ ತೇಜೋಯುಕ್ತವು, ಶುದ್ಧವು, ಅಮೃತ ರಸಮಯವು, ಸುಖಕಾರಕವು, ಪ್ರಸನ್ನತಾಕಾರಕವು, ದೃಢವೂ ಆದ ಯಜ್ಞ ಸಾಧನ ಪದಾರ್ಥಗಳನ್ನು ಉಂಟು ಮಾಡುತ್ತದೆ. ಅದರಿಂದಾಗಿ ನಾವು ಉತ್ತಮ ಅನ್ನ ವಸ್ತ್ರಗಳನ್ನು ಪಡೆದು ಶರೀರ ಪುಷ್ಟಿ, ಬುದ್ಧಿ, ಬಲ ಮೊದಲಾದ ಶುದ್ಧ ಗುಣಗಳನ್ನು ಸಂಪಾದಿಸಿ ಸದಾ ಸುಖಿಗಳಾಗುತ್ತೇವೆ. ಈ ರೀತಿಯಾಗಿ ಈ ಪ್ರಥಮ ಅಧ್ಯಾಯದಲ್ಲಿ ಈಶ್ವರನು ಮನುಷ್ಯರನ್ನು ಕುರಿತು ಹೀಗೆ ಆಜ್ಞೆ ಮಾಡಿದ್ದಾನೆ. ಏನೆಂದರೆ, ಮನುಷ್ಯರು ಶುದ್ಧವಾದ ಕರ್ಮವನ್ನು ಅನುಷ್ಠಾನ ಮಾಡಬೇಕು, ದೋಷಗಳನ್ನು ಶತ್ರುಗಳನ್ನು ನಿವಾರಿಸಬೇಕು, ಯಜ್ಞ ಕ್ರಿಯೆಯ ಫಲವನ್ನು ಚೆನ್ನಾಗಿ ಅರಿಯಬೇಕು, ಪುರುಷ ಪ್ರಯತ್ನವನ್ನು ಬಹಳ ಚೆನ್ನಾಗಿ ಮಾಡಬೇಕು, ವಿದ್ಯೆಗಳನ್ನು ಪ್ರಸಾರ ಮಾಡಬೇಕು, ಧರ್ಮದಿಂದ ಪ್ರಜೆಗಳನ್ನು ಪಾಲಿಸಬೇಕು, ಧರ್ಮಾನುಷ್ಠಾನ ಮಾಡುವ ವಿಷಯದಲ್ಲಿ ನಿರ್ಭಯವಾಗಿರಬೇಕು, ಎಲ್ಲರೊಡನೆಯೂ ಮೈತ್ರಿಯಿಂದ ನಡೆದುಕೊಳ್ಳಬೇಕು, ವೇದಗಳ ಅಧ್ಯಯನ ಮತ್ತು ಅಧ್ಯಾಪನಗಳಿಂದ ಸಮಸ್ತ ವಿದ್ಯೆಗಳನ್ನು ತಿಳಿದು ಬೇರೆಯವರಿಗೂ ತಿಳಿಸಿಕೊಡಬೇಕು, ಶುದ್ಧಿ ಮತ್ತು ಪರೋಪಕಾರಕ್ಕಾಗಿ ಸರ್ವ ಪ್ರಕಾರದಿಂದಲೂ ಪ್ರಯತ್ನಿಸಬೇಕು. ಆದುದರಿಂದ ಈಶ್ವರನ ಈ ಆಜ್ಞೆಯನ್ನು ಎಲ್ಲ ಮನುಷ್ಯರು ಯಥಾವತ್ತಾಗಿ ಪಾಲಿಸಿ ನಡೆದುಕೊಳ್ಳಬೇಕು. ಇಂತು ಶ್ರೀಮತ್ ಪರಿವ್ರಾಜಕಾಚಾರ್ಯ ಶ್ರೀಯುತ ದಯಾನಂದ ಸರಸ್ವತಿ ಸ್ವಾಮಿಗಳಿಂದ ಉತ್ತಮವಾಗಿ ರಚಿತವಾದ ಯಜುರ್ವೇದ ಭಾಷ್ಯದಲ್ಲಿ ಮೊದಲನೆಯ ಅಧ್ಯಾಯವು ಸಂಪೂರ್ಣವಾಯಿತು. ಇತಿ ಪ್ರಥಮೋಧ್ಯಾಯ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.